Hi hello, good morning, welcome back to my vlog. ಎಲ್ಲರೂ ಹೇಗಿದ್ದೀರಾ? ಇವಾಗ ನೋಡಿದ್ರೆ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ಸೊ ನಾನಿವತ್ತು ಮನೆ ಕ್ಲೀನಿಂಗ್ದು ವ್ಲಾಗ್ನ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಆ್ಯಂಡ್ ಅದಕ್ಕೆ ಮುಂಚೆನೇ ನನ್ನ ರೂಟೀನ್ ಏನಿದೆಯೋ ಅದನ್ನೆಲ್ಲ ಮುಗಿಸ್ಕೊಂಡೆ. ಆ್ಯಂಡ್ ನನಗೆ ಇತ್ತೀಚೆಗೆ ಕ್ಯಾರೆಟ್ ಜ್ಯೂಸ್ ಅಂದರೆ ತುಂಬ ಫೇವ್ರೆಟ್ ಆಗಿಬಿಟ್ಟಿದೆ. ಸೊ ಹಾಗಾಗಿ ಎಲ್ಲ ಬಿಟ್ಬಿಟ್ಟು ಕ್ಯಾರೆಟ್ ಜ್ಯೂಸ್ ಒಂದೇ ನಾನು ತಗೊಳ್ತಾ ಇದ್ದೀನಿ. ಆ್ಯಂಡ್ ಇಲ್ಲಿ ಸಂಡಿಗೆ ಎಲ್ಲ ಹಾಕಿದ್ವಿ, ಬೆಳಗ್ಗೆನೇ ಅಮ್ಮ ಎಲ್ಲ ಮಾಡಿದರು. ಈ ಹಬ್ಬಗಳು ಬಂದರೆ ಈ ಥರ ಕೆಲಸಗಳೆಲ್ಲ ಆಲ್ಮೋಸ್ಟು ಮಾಡ್ತಾನೇ ಇರ್ತೀವಿ. ಆ್ಯಂಡ್ ನೀವು ನಿಮ್ಮ ಮನೇಲೆಲ್ಲರೂ ಸಂಡಿಗೆ ಹಪ್ಪಳ ಎಲ್ಲ ಹಾಕಿದ್ರ? ಆ್ಯಂಡ್ ಇಲ್ಲಿ ಮನೆಗೆ ಸಾಮಾನೆಲ್ಲ ಒಂದು ಸ್ವಲ್ಪ ನೀಟಾಗಿ ವಾಶ್ ಮಾಡಿ. ಆ್ಯಂಡ್ ನಾನು ಜಾಸ್ತಿ ಫುಲ್ಲು ಕಿಚನಲ್ಲಿ ಫುಲ್ ಸಾಮಾನೆಲ್ಲ ನಾನು ತೊಳೆದಿಲ್ಲ, ಮೇನ್ ಮೇನ್ ಏನು ಬೇಕೋ ಅದನ್ನು ಮಾತ್ರ ನಾನು ತೊಳೆದಿಟ್ಟಿದ್ದೀನಿ. ಆ್ಯಂಡ್ ನಾವಿನ್ನೂ ಮೊನ್ನೆ ಬಂದ್ವಲ್ಲ, ಸೊ ಹಾಗಾಗಿ ಆವಾಗಲೇ ಎಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊಂಬಂದಿದ್ವಿ. ಸೊ ಇವಾಗ ಕಿಚನ್ ಮೇನ್ ಮೇನ್ ಏನಿದೆಯೋ ಅಷ್ಟು ಮಾತ್ರ ಕ್ಲೀನ್ ಮಾಡ್ಕೊಂಡಿದ್ದು. ಇಲ್ಲಿ ಫ್ರಿಜ್ ನೋಡಿ ಎಷ್ಟು ಹಾಳಾಗಿದೆ ಅಂತ. ನನ್ನ ಮಗಳು ನಮ್ಮ ಮನೆಯವರಿಂದನೇ ಇದು ಫುಲ್ ಇದಾಗೋದು, ಸುಮ್ಮನೆ ಅದು ಇದು ಹಾಕಿ ತುರುಕಿಟ್ಬಿಡ್ತಾರೆ. ಆ್ಯಂಡ್ ಅವರೇನು ಅಡುಗೆ ಮಾಡೋದಿಲ್ಲ, ಬಟ್ ಅದು ಇದು ತಗೊಳ್ಳುವಾಗ ಎಲ್ಲ ಆ ಥರ ಮೆಸ್ಸಿ ಮೆಸ್ಸಿ ಥರ ಮಾಡಿಬಿಡ್ತಾರೆ. ಆ್ಯಂಡ್ ಕೆಲಸ ಮಾಡೋದು ಕೊನೆಗೆ ನಾನೇ. ಸೊ ಇವಾಗ ಆಲ್ಮೋಸ್ಟ್ ಎಲ್ಲ ಮನೆ ಕೆಲಸ, ಅದು ಪಾಪನ ಇಟ್ಕೊಂಡು ಮಾಡೋದಂದರೆ ಒಂದು ಸ್ವಲ್ಪ ತಲೆನೋವು, ಬಟ್ ಏನೂ ಮಾಡೋದಕ್ಕಾಗೋದಿಲ್ಲ. ಅವಳನ್ನೂ ಒಂದು ಸ್ವಲ್ಪ ಹೊತ್ತು ಆಟ ಆಡಿಸ್ಕೊಂಡು ಹಾಗೆ ಎಲ್ಲ ಕೆಲಸನ ಕಂಪ್ಲೀಟಾಗಿ ಮುಗಿಸ್ಕೊಂಡೆ. ಆ್ಯಂಡ್ ಕೊನೆವರೆಗೂ ವಿಡಿಯೋ ನೋಡಿ, ಇಷ್ಟ ಆದರೆ ಪ್ಲೀಸ್ ಸಪೋರ್ಟ್ ಮಾಡಿ.
ಫೈನಲಿ ಕೆಲಸ ಎಲ್ಲ ಮುಗೀತು. ಅದಾದಮೇಲೆ ನಮ್ಮ ಮನೆಯವರು ಜ್ಯೂಸ್ ತೊಗೊಂಬಂದು ಕೊಟ್ಟರು, ಕರ್ಬೂಜ ಜ್ಯೂಸು. ಸೊ ಕೆಲಸ ಮಾಡಿದಾಗ ಈ ಥರ ಒಂದು ಸ್ವಲ್ಪ ಟ್ರೀಟ್ ಮಾಡೋರು ಯಾರಾದರೂ ಇದ್ದರೆ ಸ್ವಲ್ಪ ನಮಗೂ ಆರಾಮ ಅನ್ನಿಸ್ತದೆ. ಸೊ ಹಾಗೆ ಪಾಪು ನಾನು ಜ್ಯೂಸ್ ಕುಡ್ಕೊಂಡು ಕುತ್ಕೊಂಡಿದ್ವಿ. ಆ್ಯಂಡ್ ತುಂಬ ಕೆಲಸ ಇದ್ದಿದ್ದರಿಂದ ಹೆವಿ ಟಯರ್ಡ್ ಆಗಿಬಿಟ್ಟಿದೆ. ಸೊ ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಎಲ್ಲರಿಗೂ bye, take care, lots of love, thanks for watching.